ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾವು ಮಿಥುನ್ ರಾಶಿಯವ್ರ ಬಗ್ಗೆ ತಿಳ್ಕೊಳ್ಳೋಣ. ಮಿಥುನ ರಾಶಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನೇನು ಇದೆ, ಅವರ ಆರೋಗ್ಯ ಹೇಗಿದೆ, ಶಿಕ್ಷಣ ಹೇಗಿದೆ, ವ್ಯಾಪಾರ ಹೇಗಿದೆ, ವೃತ್ತಿ ಹೇಗೆ ಯಾವ ಥರ ಇದೆ, ಹಣಕಾಸು ಯಾವ ಥರ ಬರುತ್ತೆ, ಮಿ ಪ್ರೀತಿ, ಮದುವೆ, ವೈವಾಹಿಕ ಜೀವನ, ಮನೆಯ ವಿಷಯಗಳು, ಆಸ್ತಿ, ವಾಹನ ಸೇರಿದಂತೆ ಜೀವನದ ವಿವಿಧ ಅಂಶಗಳನ್ನ ಮಿಥುನ ರಾಶಿಯವರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮಿಥುನ ರಾಶಿಯವರ ಕುಟುಂಬ ಜೀವನ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದು ಒಟ್ಟಾರೆ ಮಿಥುನ ರಾಶಿಯವರಿಗೆ ಒಂದು ಉತ್ತಮ ವರ್ಷ ಅಂತ ಹೇಳ್ಬೋದು. ಕುಟುಂಬ ಸಂಬಂಧಗಳಿಗೆ ಜವಾಬ್ದಾರರಾಗಿರುವಂತಹ ಗುರು ಗುರುಗ್ರಹ ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ದುರ್ ಸ್ವಲ್ಪ ದುರ್ಬಲ ಸ್ಥಿತಿಯಲ್ಲಿ ಇರ್ತದೆ. ಆದ್ದರಿಂದ ಕುಟುಂಬ ಸಮಸ್ಯೆಗಳು ಬರದಂತೆ ಖಾತ್ರಿಪಡಿಸಲು ಈ ಮಧ್ಯೆ ನೀವು ಸ್ವಲ್ಪ ಕ್ರಮಗಳನ್ನು ತೆಗೆದುಕೋಬೇಕಾಗುತ್ತೆ. ಆದಾಗ್ಯೂ ಮೇ ನಂತರ ಯಾವುದೇ ಹೊಸ ಸಮಸ್ಯೆ ನಿಮಗೆ ಕಾಣಿಸ್ಕೊಳ್ಳಲ್ಲ. ಅಂತಹ ಸಂಯೋಜನೆಗಳು ರೂಪುಗೊಳ್ತವೆ. ಇದರೊಂದಿಗೆ ಹಳೆಯ ಸಮಸ್ಯೆಗಳು ಹಂತ ಹಂತವಾಗಿ ನಿವಾರಣೆ ಆಗ್ತಾ ಹೋಗ್ತವೆ. ಕೌಟುಂಬಿಕ ವ್ಯವಹಾರಗಳಿಗೆ ಸಂಬಂಧ ಸಂಬಂಧಿಸಿದಂತೆ ವರ್ಷವು ವಿವಿಧ ಫಲಿತಾಂಶಗಳನ್ನು ನಿಮಗೆ ತಂದುಕೊಡುತ್ತೆ. ಒಂದೆಡೆ ಈ ವರ್ಷ ಮೇ ನಂತರ ನಾಲ್ಕನೇ ಮನೆಯಲ್ಲಿ ರಾಹುಕೇತುಗಳ ಪ್ರಭಾವ ಕಡಿಮೆ ಆಗ್ತದೆ, ಮತ್ತೊಂದೆಡೆ ಶನಿ ಪ್ರಭಾವ ಮಾರ್ಚ್ ನಂತರ ಪ್ರಾರಂಭ ಆಗ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಕುಟುಂಬ ಸಂಬಂಧಿತ ಸಮಸ್ಯೆಗಳ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಬೇಕು. ಗುರು ಸಾಂದರ್ಭಿಕವಾಗಿ ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ನಿಮಗೆ ಸ್ವಲ್ಪ ಬೆಂಬಲ ಕೊಟ್ಟರೂ ಕೂಡ ಈ ವರ್ಷ ಕೌಟುಂಬಿಕ ವ್ಯವಹಾರಗಳಲ್ಲಿ ಯಾವುದೇ ರೀತಿ ನಿರ್ಲಕ್ಷ್ಯ ಮಾಡಬೇಡಿ. ಇದು ನಿಮಗೆ ಸರಿಯಾದ ಸಮಯ ಅಲ್ಲ. ಕೊನೆಯಲ್ಲಿ ಕುಟುಂಬದವರು ಈ ವರ್ಷ ಕಳೆದ ವರ್ಷಕ್ಕಿಂತ ಸ್ವಲ್ಪ ನಿಮ್ಮ ಕುಟುಂಬದವರು ನಿಮ್ಮ ಜೊತೆ ಚೆನ್ನಾಗಿರ್ತಾರೆ. ಆದರೆ ಕೌಟುಂಬಿಕವಾಗಿ ಯೋಚಿಸಿದಂತೆ ಕೆಲಸ ನಿಮಗೆ ಆಗೋದಿಲ್ಲ. ಇನ್ನು ನೆಕ್ಸ್ಟ್ ಆ ನಿಮ್ಮದು ಮಿಥುನ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ಆರೋಗ್ಯ ಜೀವನ ಹೇಗಿದೆ ನೋಡೋಣವಾ. ಆರೋಗ್ಯದ ವಿಷಯದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಗಮನಾರ್ಹವಾಗಿ ಉತ್ತಮ ಅಂತ ಹೇಳ್ಬೋದು. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷದ ಗ್ರಹಗಳ ಸಂಚಾರ ಚೆನ್ನಾಗಿದೆ. ವರ್ಷದ ಆರಂಭದಲ್ಲಿ ಗುರುಗ್ರಹದ ಸಂಚಾರ ಸ್ವಲ್ಪ ಸಮಸ್ಯೆ ತಂದೊಡಿದ್ರೂ ಮೇ ಮಧ್ಯದವರೆಗೆ ಯಾವುದೇ ಸಮಸ್ಯೆ ಇಲ್ಲ. ಈಗಾಗಲೇ ಸಮಸ್ಯೆ ಇದ್ದರೆ ಅದನ್ನು ಸ್ವಲ್ಪ ಎಚ್ಚರಿಕೆಯಿಂದ ಕಡಿಮೆ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಹೊಟ್ಟೆ ಸಮಸ್ಯೆ ಅಂತ ಹೇಳ್ತಿತ್ತು, ಅದನ್ನ ನೀವು ಎಚ್ಚರಿಕೆಯಿಂದ ಊಟ, ಸಾತ್ವಿಕ ಆಹಾರದ ಕಡೆ ಗಮನ ಕೊಡಿ. ಮೇ ತಿಂಗಳ ನಂತರ ನಿಮ್ಮ ಸಮಸ್ಯೆ ಕಾಣಲ್ಲ, ಸ್ವಲ್ಪ ಕಡಿಮೆ ಆಗ್ತಾ ಆಗ್ತಾ ಹೋಗ್ತವೆ. ಶನಿ ಧನಾತ್ಮಕ ಫಲಿತಾಂಶಗಳನ್ನು ನಿಮಗೆ ತಂದು ಕೊಡ್ತಾರೆ. ಆದಾಗ್ಯೂ ಎದೆಯಲ್ಲಿ ಸ್ವಲ್ಪ ಸಮಸ್ಯೆಗಳು ಕಂಡು ಬಂದರೆ, ಅಂದರೆ ಎದೆ ಉರಿ, ಆಸಿಡಿಟಿ ಈ ಥರ ಸಮಸ್ಯೆಗಳೆಲ್ಲ ಕಂಡು ಬಂದರೆ ಮಾರ್ಚ್ ನಂತರ ಅವು ಕೂಡ ಸ್ವಲ್ಪ ಕಡಿಮೆ ಆಗ್ತವೆ. ಬೇರೆ ರೀತಿಯಲ್ಲಿ ಹೇಳೋದಾದರೆ ಈ ವರ್ಷ ಪರಿಪೂರ್ಣವಾಗಿದ್ದರೂ ಕಳೆದ ವರ್ಷ ಇದ್ದಷ್ಟು ಸಮಸ್ಯೆ ನಿಮ್ಮ ಜೀವನದಲ್ಲಿ ಇರೋದಿಲ್ಲ.
ಇದು ಎಲ್ರಿಗೂ ಖುಷಿಯಾದಂತಹ ವಿಚಾರ. ಮತ್ತು ಹೊಸ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತವೆ, ಬರೋದಿಲ್ಲ. ಈ ಕಾರಣದಿಂದಾಗಿ ಈ ವರ್ಷವನ್ನ ಮಿಥುನ್ ರಾಶಿಯವರಿಗೆ ಆರೋಗ್ಯದ ದೃಷ್ಟಿಯಿಂದ ಅತ್ಯುತ್ತಮ ವರ್ಷ ಎಂದು ಉಲ್ಲೇಖಿಸಲಾಗಿದೆ. ಮತ್ತು ಪ್ರೀತಿ ವಿಚಾರ ಹೇಗಿದೆ ಮಿಥುನ್ ರಾಶಿಯವರದು ಎರಡು ಸಾವಿರದ ಇಪ್ಪತ್ತೈದು ನೋಡೋಣವಾ? ಪ್ರಣಯ ಸಂದರ್ಭಗಳ ಸಂಬಂಧಗಳ ವಿಷಯದಲ್ಲಿ ಮಿಥುನ್ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಸರಾಸರಿ ಫಲಿತಾಂಶಗಳಿಗಿಂತ ಸ್ವಲ್ಪ ಉತ್ತಮವಾದಂತಹ ಫಲಿತಾಂಶವನ್ನು ನೀವು ಪಡಿಬಹುದು. ಈ ವರ್ಷ ಐದನೇ ಮನೆ ಐದನೇ ಮನೆಯು ಯಾವುದೇ ಪ್ರತಿಕೂಲವಾದಂತಹ ಗ್ರಹದ ದೀರ್ಘಾವಧಿಯ ಪ್ರಭಾವಕ್ಕೆ ಒಳಗಾಗಿಲ್ಲ. ವರ್ಷದ ಬಹುಪಾಲು ಐದನೇ ಮನೆಯ ಅಧಿಪತಿ ಆಗಿರ್ತಕ್ಕಂತಹ ಶುಕ್ರರು ಲಾಭದಾಯಕ ಸ್ಥಾನದಲ್ಲಿದ್ದಾರೆ. ಈ ಕಾರಣದಿಂದಾಗಿ ಪ್ರಣಯ ಸಂದರ್ಭದಲ್ಲಿ ಸಂಬಂಧದಲ್ಲಿ ಹೊಂದಾಣಿಕೆಯ ಸಾಧ್ಯತೆ ತುಂಬ ಚೆನ್ನಾಗಿರ್ತದೆ. ಮೇ ಮಧ್ಯದ ನಂತರ ಗುರುಗ್ರಹ ಸಂಚಾರದ ಬೆಂಬಲದಿಂದ ಪ್ರೀತಿಯ ಪಾಲುದಾರಿಕೆಗಳು ಸಹ ಪ್ರಯೋಜನ ಪಡೆದುಕೊಳ್ತಾರೆ. ಗುರುವು ತನ್ನ ಸಂಚಾರದ ನಂತರ ನಿಮಗೆ ಪವಿತ್ರ ನೋಟವನ್ನು ಕಳಿಸುವ ಮೂಲಕ ಪ್ರೀತಿ ಹಾಗೂ ವ್ಯವಹಾರಗಳಿಗೆ ನಿಮಗೆ ಒಂಥರ ಒಲವು ತೋರಿಸ್ತಾರೆ. ಇದು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ಪ್ರೇಮ ಸಂಬಂಧಗಳ ವಿಷಯಗಳಲ್ಲಿ ಸ್ವಲ್ಪ ಚೆನ್ನಾಗಿಲ್ಲ. ಗೆಳೆಯ ಗೆಳತಿ ಹಾಗೂ ಸ್ನೇಹಿತರು ಹಾಗೂ ಯುವ ಪ್ರೀತಿ ಹಾಗೂ ಜನರ ಬಾಂಧವ್ಯವನ್ನು ಬಲಪಡಿಸುವಲ್ಲಿ ಗುರು ನಿಮಗೆ ವಿಶೇಷವಾದ ಪ್ರಯೋಜನವನ್ನು ತಂದುಕೊಡ್ತಾರೆ. ಗುರುವು ಪವಿತ್ರ ಪ್ರೇಮದ ಬೆಂಬಲಿಗನಾಗಿದ್ದಾನೆ. ಆದ್ದರಿಂದ ಮದುವೆ ಉದ್ದೇಶಕ್ಕಾಗಿ ಪ್ರೀತಿಯಲ್ಲಿ ತೊಡಗಿರ್ತಕ್ಕಂತಹ ಜನರ ಆಸೆಗಳು ಎರಡು ಸಾವಿರದ ಇಪ್ಪತ್ತೈದರಂದು ಈಡೇರುವ ಸಾಧ್ಯತೆಗಳಿವೆ. ಎರಡು ಸಾವಿರದ ಇಪ್ಪತ್ತೈದು ಮಿಥುನ ರಾಶಿಯವರ ಉದ್ಯೋಗ ಜೀವನ ಹೇಗಿದೆ ನೋಡೋಣವಾ? ಉದ್ಯೋಗದ ವಿಷಯದಲ್ಲಿ ಇವರು ಸಂಘರ್ಷದ ಫಲಿತಾಂಶ ಪಡ್ತಾರೆ. ಅಂದರೆ ಸ್ವಲ್ಪ ಕ್ಲಮ್ಸಿ ಕ್ಲಮ್ಸಿ ಇದೆ ಅಂತ ಹೇಳ್ಬೋದು. ಆದಾಗ್ಯೂ ಗುರುವು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ನಿಮ್ಮ ಕೆಲಸವನ್ನು ನೋಡ್ತಾರೆ. ಅಂದರೆ ಮೇ ತನ ನಿಮ್ಮದು ತುಂಬ ಚೆನ್ನಾಗಿದೆ. ಆದ್ದರಿಂದ ಕೆಲಸದಲ್ಲಿ ನೀವು ಯಾವುದೇ ಮಹತ್ವದ ಅಂಥ ಸೀರಿಯಸ್ ಇಶ್ಯೂಸ್ ಏನೂ ಇಲ್ಲ. ಇದರ ಹೊರತಾಗಿ ನಿಮಗೆ ಕೆಲಸ ಮತ್ತು ಅದು ತಲೆ ತರ್ತಕ್ಕಂತಹ ಫಲಿತಾಂಶದಿಂದ ನೀವು ಸಂಪೂರ್ಣರಾಗಿ ತೃಪ್ತಿರಾಗ್ತೀರಾ, ಸ್ಯಾಟಿಸ್ಫೈ ಆಗ್ತೀರಾ. ಹೆಚ್ಚುವರಿಯಾಗಿ ನಿಮ್ಮ ಕರ್ತವ್ಯಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಇನ್ನೂ ಚೆನ್ನಾಗಿ ನಿರ್ ನಿರ್ವಹಿಸಲು ಮೇ ಮಧ್ಯದಿಂದ ನೀವು ಉತ್ತಮ ಫಲಿತಾಂಶವನ್ನು ಪಡಿತೀರಾ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉದ್ಯೋಗಗಳು ಇತ್ಯಾದಿಗಳನ್ನು ನೀವು ಬದಲಾಯಿಸಬೇಕು ಅಂತ ಅಂದ್ಕೊಂಡಿದ್ರೆ ಬದಲಾಯಿಸೋದು ಒಳ್ಳೆಯದು. ಆದರೂ ನೆನ್ಪಿಟ್ಕೋಬೇಕಾದಂತಹ ಅಂಶ ಏನಂದರೆ, ಮಾರ್ಚ್ ನಂತರ ಶನಿಯು ನಿಮ್ಮ ಉದ್ಯೋಗದ ಸ್ಥಳವನ್ನು ವರ್ಗಾಯಿಸ್ತಾರೆ. ಇದು ನಿಮ್ಮನ್ನು ಹೆಚ್ಚಿನ ಪ್ರಯತ್ನವನ್ನು ಮಾಡಲು ಒತ್ತಾಯಿಸ್ ಒತ್ತಾಯಿಸ್ತದೆ. ನೀವು ಮಾರ್ಚ್ ನಂತರ ಉದ್ಯೋಗವನ್ನು ಏನಾದರೂ ಬದಲಾಯಿಸಿದರೆ ಬಹುಶಃ ಇದು ನಿಮ್ಮ ವಿಷಯವಲ್ಲ. ಆದ್ದರಿಂದ ವೃತ್ತಿ ಜೀವನವನ್ನು ಬದಲಾಯಿಸುವ ಮೊದಲು ನೀವು ಎಲ್ಲ ಅಂಶಗಳನ್ನು ನೋಡೋದು ಇಂಪಾರ್ಟೆಂಟು. ನಂತರ ನಿಮ್ಮ ನಿಮ್ಮ ಹೇಗೆ ತಿಳಿಯುತ್ತೆ, ನಿಮ್ಮ ಮನಸ್ಸಿಗೆ ಹೇಗೆ ಗೋಚರಿಸುತ್ತೆ, ಆ ಥರ ಡಿಸಿಷನ್ ತಗೊಳ್ಳೋದು ಇಂಪಾರ್ಟೆಂಟು. ಮತ್ತು ಮಿಥುನ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ಹಣಕಾಸು ಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಹೇಗಿದೆ ನೋಡೋಣವಾ? ಮಿಥುನ್ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಹಣದ ವಿಚಾರದಲ್ಲಿ ಮಿಶ್ರ ಅದೃಷ್ಟ ತಂದ್ಕೊಳ್ತದೆ. ಈ ವರ್ಷ ನೀವು ಯಾವುದೇ ಗಮನಾರ್ಹ ಆರ್ಥಿಕ ತೊಂದರೆಗಳನ್ನು ಹೊಂದಿಲ್ಲ. ನಿಮ್ಮ ಸಾಧನೆಗಳಿಂದ ನೀವು ಸ್ವಲ್ಪ ನಿರಾಸೆ ಕೂಡ ಅನುಭವಿಸ್ತೀರಾ. ನಿಮ್ಮ ಹಾಕುವ ಕಠಿಣ ಪರಿಶ್ರಮಕ್ಕೆ ನಿಮಗೆ ಹಣಕಾಸಿನ ಫಲಿತಾಂಶ ನಿಮಗೆ ಸಿಗಲ್ಲ. ನಿಮ್ಮ ನಿಮಗೆ ಸ್ವಲ್ಪ ನಿರಾಸೆ ಅನುಭವ ಆಗೋದುಂಟು ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಹಣದ ಸೂಚಕರಾಗಿರ್ತಕ್ಕಂತಹ ಗುರು ವರ್ಷದ ಆರಂಭದಿಂದ ಮೇ ಮಧ್ಯದವರೆಗೆ ನಿಮ್ಮ ಹನ್ನೆರಡನೇ ಮನೇಲಿ ಇರ್ತಾರೆ. ನಿಮ್ಮನ್ನ ಖರ್ಚು ಜಾಸ್ತಿ ಮಾಡಕ್ಕೆ ಹಚ್ತಾರೆ ಅವರು, ಖರ್ಚು ಆಗ್ತಾನೆ ಇರುತ್ತೆ ನೀರ್ ಥರ. ಅದೇ ಸಮಯದಲ್ಲಿ ಮೇ ಮಧ್ಯದ ನಂತರ ಗುರುವಿನ ಸಂಚಾರ ನಿಮಗೆ ಉತ್ತಮವಾಗಿರ್ತದೆ. ಆವಾಗ ನಿಮ್ಮ ಹಣಕಾಸಿನ ವ್ಯವಸ್ಥೆ ಚೆನ್ನಾಗಾಗ್ತದೆ. ನೀವು ಅಂತಿಮವಾಗಿ ವೆಚ್ಚಗಳು ಕಡಿಮೆ ಆಗಲು ಪ್ರಾರಂಭ ಮಾಡ್ತೀರಾ, ವೆಚ್ಚ ಕಡಿಮೆ ಆಗ್ತವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹಣಕಾಸಿನ ವ್ಯವಹಾರಗಳಲ್ಲಿ ನೀವು ಹಲವಾರು ಮಿಶ್ರ ಫಲಿತಾಂಶಗಳನ್ನು ಪಡಿಬೋದು ಅಂತ ಹೇಳ್ತೀನಿ. ನೆಕ್ಸ್ಟು ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಈ ನಿಮ್ಮದೆಲ್ಲ ಜಾತಕವನ್ನು ಕೇಳಿದ್ರಿ, ಇವಾಗ ಪರಿಹಾರ ಏನು ಹೇಳ್ತೀರಾ ಅಂತ ಕೇಳ್ತೀರಾ? ಅದಕ್ಕೂ ಪರಿಹಾರ ಇದೆ, ಏನೂ ಇಲ್ಲ, ಸುಲಭ ಸುಲಭ ರೀತಿಯಾಗಿ ನಿಮಗೆ ಪರಿಹಾರ ಏನಪ್ಪ ಅಂತಂದರೆ, ದೇಹದ ಮೇಲಿನ ಯಾವುದಾದ್ರೂ ಒಂದು ಭಾಗದಲ್ಲಿ, ನಿಮ್ಮ ಕೈ ಬೆರಳು ಇರ್ಬೋದು, ಕಾಲು ಬೆರಳು ಇರ್ಬೋದು, ಯಾವುದಾದ್ರೂ ಭಾಗದಲ್ಲಿ ನೀವು ಒಂದು ಬೆಳ್ಳಿದು ಏನಾದರೂ ಐಟಮ್ನ ಧರಿಸ್ಬೇಕು. ನಿಯಮಿತವಾಗಿ ನೀವು ದೇವಸ್ಥಾನಕ್ಕೆ ಭೇಟಿ ನೀಡ್ತಾ ಇರಬೇಕು. ಹಾಗೂ ಮತ್ತು ಅಲ್ಲಿ ಅಲ್ಲಿರ್ತಕ್ಕಂತಹ ಒಂದು ಅರಳಿ ಮರ, ಅದನ್ನು ಪ್ರದಕ್ಷಿಣೆ ಹಾಕಬೇಕು. ಹಾಗೂ ಅರಳಿ ಮರಕ್ಕೆ ಒಂದು ಮನೆಯಿಂದ ಪವಿತ್ರವಾದಂತಹ ಒಂದು ಚಂಪನ್ನು ತೆಗೆದುಕೊಂಡು ಹೋಗಿ ಒಂದು ಚಂಬು ನೀರು ಹಾಕಿ ಬನ್ನಿ ಅರಳಿ ಮರಕ್ಕೆ. ಮತ್ತು ಗುರುಗಳು, ಸಂತರು, ಋಷಿಗಳಿಗೆ ಸೇವೆ ಮಾಡಿ. ಇದರಿಂದ ನಿಮಗೆ ಒಳ್ಳೆಯ ಫಲಿತಾಂಶ ಹಾಗೂ ನಿಮ್ಮ ಜೀವನದಲ್ಲಿರುವ ನ್ಯೂನ್ಯತೆ, ಅಡೆತಡೆ ಎಲ್ಲ ನಿವಾರಣೆ ಆಗ್ತವೆ. ಇದಾಗಿತ್ತು ಮಿಥುನ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾನೆ.
ವಿಡಿಯೋ ನೋಡೋಕ್ಕೆ ತುಂಬ thank you. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಯಿತಾ? ಬಾಯ್ ಬಾಯ್.